ಎಲ್ರಿಗೂ ನಮಸ್ಕಾರ, welcome back to my YouTube channel Chanduguna vlogs. ಎಲ್ರದ್ದು coffee ಆಯಿತಾ? ಕಾಫಿ ಆಗಿರುತ್ತೆ. ಎಲ್ಲರೂ ಅಡುಗೆಗೆ ರೆಡಿ ಮಾಡ್ತಿರ್ತೀರಾ ಅಂತ ಅನ್ಕೋತೀನಿ. ಯಾಕೆಂದರೆ ಟೈಮ್ ಆಗಿದೆ ಈಗ 7:30. ನಾನು ಆಫೀಸಿಂದ ಬಂದಿದ್ದು ಇವತ್ತು ಲೇಟ್ ಆಯಿತು. ಸೊ ಆಫೀಸಿಂದ ಬಂದು ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಇಲ್ಲೇ ಮದ್ದೂರಲ್ಲೇ. ಅಲ್ಲೋಗಿ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಗೆ ಬರೋ ಅಷ್ಟರಲ್ಲಿ 7:30 ಆಗೇ ಹೋಯಿತು. ಸೊ ಈಗ ಕ್ವಿಕ್ಕಾಗಿ ಅಡುಗೆ ಮಾಡಬೇಕು. ಸೊ ಅದಕ್ಕೆ ಗಂಟ್ಲು ಸ್ವಲ್ಪ ಕಿಚ್ ಕಿಚ್ ಅಂತ ಅನಿಸ್ತಾ ಇತ್ತು. ಅದಕ್ಕೆ ಸಿಂಪಲಾಗಿ ರಸಂ ಮಾಡಿ ರೈಸ್ ಮಾಡೋದಂತ ಅಂದ್ಕೊಂಡಿದ್ದೀನಿ, ಬೇಗ ಆಗುತ್ತೆ. ನನ್ನ ಮಗಳು ಇನ್ನೇನೋ ಬರ್ತಾಳೆ, ನಮ್ಮ ಹಸ್ಬೆಂಡು ಟ್ಯೂಷನ್ನಿಂದ ಕರ್ಕೊಂಬರಕ್ಕೆ ಹೋಗಿದ್ದಾರೆ ಅವಳನ್ನ. ಅವಳು ಬಂದ ತಕ್ಷಣ ಊಟ ಬೇಕು ಅಂತ ಕೇಳ್ತಾಳೆ. ಸೊ ಅದಕ್ಕೆ ಅವಳು ಬರೋಷ್ಟರಲ್ಲಿ ಬೇಗ ಮಾಡಬೇಕು. ಮತ್ತು ಇವತ್ತು ಬೆಳಗ್ಗೆಯಿಂದ ಏನೇನಾಯಿತು ಅಂತ ಎಲ್ಲ ಕ್ಲಿಪ್ಪಿಂಗ್ಸ್ ಆ್ಯಡ್ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ ನೋಡಿ. ಇವತ್ತು ಚೆನ್ನಾಗಿತ್ತು, ಯಾಕೆಂದರೆ ನಮ್ಮ ಹಸ್ಬೆಂಡು ಮಧ್ಯಾಹ್ನ ಮಂಡ್ಯದಲ್ಲೇ ವರ್ಕ್ ಇತ್ತು ಅಂತ ಬಂದಿದ್ರು. ಸೊ ನನ್ನ ಲಂಚಿಗೆ ಕರ್ಕೊಂಡು ಹೋಗಿದ್ರು, ಬಿರಿಯಾನಿ ತಿನ್ಕೊಂಡು ಬಂದೆ ಚೆನ್ನಾಗಿ. ಸೊ ಈಗ ಲೈಟಾಗಿ ಏನಾದರೂ ತಿನ್ನಬೇಕು. ಸೊ ರೈಸ್ ಮಾಡಿ ರಸಂ ಮಾಡ್ತೀನಿ. ರಸಂ ಮಾಡೋದು ತುಂಬಾ ಸಿಂಪಲ್ಲು, ಯಾರು ಬೇಕಾದರೂ ಮಾಡ್ಬೋದು, ಬ್ಯಾಚುಲರ್ಸ್ ಕೂಡ ಮಾಡ್ಬೋದು, ಅಷ್ಟು ಸಿಂಪಲ್ ಆಗಿರುತ್ತೆ ಇದು ರಸಮ್ಮು. ಆದರೆ ಸೂಪ್ ಥರ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ, ಕೆಮ್ಮು ನೆಗಡಿ ಶೀತಕ್ಕೆಲ್ಲ ಚೆನ್ನಾಗಿರುತ್ತೆ ಇದು. ನೀವು ಒಂದ್ಸಲ ಟ್ರೈ ಮಾಡಿ. ಸೊ ಬನ್ನಿ ಇವಾಗ ಬೇಗ ಬೇಗ ಅಡುಗೆ ಮಾಡಿಬಿಡೋಣ.
ಸೊ ಮಧ್ಯಾಹ್ನ ಲಂಚ್ ಟೈಮಿಂಗ್ಸಲ್ಲಿ ನಮ್ಮ ಹಸ್ಬೆಂಡು ಊಟಕ್ಕೆ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಊಟಕ್ಕೆ ಹೋದ್ವಿ. ಬಿರಿಯಾನಿ ಮತ್ತು ಚಿಕನ್ ಚಾಪ್ಸ್ ತೊಗೊಂಡಿದ್ವಿ, ತಿಂದ್ವಿ, ಚೆನ್ನಾಗಿತ್ತು. ಸೊ ಅದೆಲ್ಲ ಮುಗಿದ್ಮೇಲೆ ಈವ್ನಿಂಗ್ ನಾನು ಆಫೀಸಿಂದ ಬಂದಮೇಲೆ ಮನೆಗೆ ಸ್ವಲ್ಪ ಗೋಧಿ ಹಿಟ್ಟು ತೊಗೋಬೇಕಾಗಿತ್ತು. ಸೊ ಅದಕ್ಕೆ ಇಲ್ಲಿ ರಿಲಯನ್ಸ್ ಫ್ರೆಶ್ಶಿಗೆ ಬಂದಿದ್ದೀವಿ. ಹುಡುಕ್ತಾ ಇದ್ವಿ ಹಿಟ್ಟು ಎಲ್ಲಿಟ್ಟಿದ್ದಾರೆ ಅಂತ. ಇದು ಬಂದು ಮದ್ದೂರಲ್ಲಿ ಎರಡಿದೆ ರಿಲಯನ್ಸ್ ಫ್ರೆಶ್ಶು. ಫಸ್ಟು ನಾವು ಇನ್ನೊಂದು ಶಾಪ್ ಇತ್ತು, ಅಲ್ಲಿ ತೊಗೋತಿದ್ವಿ. ಸೊ ಅದು ಕ್ಲೋಸ್ ಮಾಡಿಸಿ ಇವಾಗ ಇಲ್ಲಿ ಒಂದೇ ಶಾಪ್ ಮಾಡಿದ್ದಾರೆ. ಸೊ ಇಲ್ಲಿ ಬಂದ್ವಿ, ಇಲ್ಲಿ ನೋಡ್ತಿದ್ವಿ ಯಾವ್ದು ತೊಗೊಳೋದು ಅಂತ. ಇಲ್ಲಿ ಸುಮಾರು ಐಟಮ್ಸ್ಗಳೆಲ್ಲ ಇತ್ತು. ನಮ್ಮ ಹಸ್ಬೆಂಡ್ ಚೆಕ್ ಮಾಡ್ತಿದ್ರು ಏನಾದರೂ ಬೇಕಾ ಅಂತ. ನನಗೂ ಕೇಳಿದ್ರು. ಸೊ ನಾನೇನು ಬೇಡ ಸದ್ಯಕ್ಕೆ ಅಂತ ಹೇಳಿದೆ. ಸರಿ ಅಂದ್ಬಿಟ್ಟು ಅವರು ಫ್ರಿಜ್ ಒಳಗಡೆ ಐಟಮ್ಸ್ ಹಾಕಿ ಇಡೋದು ಅದನ್ನ ನೋಡ್ತಿದ್ರು. ಸೊ ಅದೇನು ಬೇಡ ಅಂತ ಹೇಳಿದೆ ನಾನು. ಸರಿ ಅಂದ್ಬಿಟ್ಟು ಆ ಕಡೆ ಇಟ್ಟರು. ಇಲ್ಲೊಂದು ಪುಟಾಣಿದು ಮತ್ತು ಕ್ಯೂಟಾಗಿ ಒಂದು ಟಾಯ್ ಇತ್ತು. ಸೊ ನಾನು ಅದನ್ನು ಪ್ಲೇ ಮಾಡಿಬಿಟ್ಟು ಬಿಟ್ಟೆ, ಅದು ಹೋಗ್ತಾ ಇತ್ತು. ನನ್ನ ಮಗಳು ಇದನ್ನು ನೋಡಿದರೆ ನಿಜ ತಗೊಳ್ಳಿ ಮಮ್ಮಿ ಅಂತ ಕೇಳ್ತಿದ್ಲು. ಅವಳು ಯಾವಾಗಲೂ ಹಾಗೇನೆ, ರಿಲಯನ್ಸ್ ಫ್ರೆಶ್ಗೆ ಏನಾದರೂ ಹೋದರೆ ಏನಾದರೂ ಒಂದು ಪಕ್ಕ ತೆಗೆಸ್ಕೊಂಡೇ ತೆಗೆಸ್ಕೊತಾಳೆ. ಸದ್ಯ ಇವತ್ತು ಕರ್ಕೊಂಡು ಬಂದಿರಲಿಲ್ಲ. ಸೊ ಅಲ್ಲಿಂದ ಮುಗಿಸ್ಕೊಂಡು ಗೋಧಿ ಹಿಟ್ಟು ತೊಗೊಂಡು ನಾನು ವಾಚ್ ಸ್ವಲ್ಪ ರೆಡಿ ಮಾಡಿಸ್ಬೇಕಿತ್ತು. ಅಂದರೆ ನನಗೆ ಅದು ವಾಚು ತುಂಬಾ ಲೂಸ್ ಆಗ್ತಿತ್ತು. ಸರಿ ಅಂತ ಅಂದ್ಬಿಟ್ಟು ಅದು ಉಕ್ಕಿರುತ್ತಲ್ಲ ಅದೊಂದು ಬಿಚ್ಚಿಬಿಟ್ಟು ಅವರು ರೆಡಿ ಮಾಡಿಕೊಡ್ತೀನಿ ಅಂದರು. ಸರಿ ಅಂದ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ಟು ರೆಡಿ ಮಾಡಿಸ್ತಾ ಇದ್ದೀವಿ. ಸೊ ಅವ್ರು ಬೇಗ ಬೇಗ ರೆಡಿ ಮಾಡಿಕೊಟ್ರು.
ಇದು ನನ್ನ ಫೇವ್ರೆಟ್ ವಾಚು. ಫಸ್ಟ್ ಟೈಮ್ ನನಗೆ ಅಂತ ಅಂದ್ಬಿಟ್ಟು ಈ ವಾಚ್ ತೊಗೊಂಡಿದ್ದೀನಿ.
ಇಲ್ಲಿ ನೋಡಿ, ನನ್ನ ಮಗಳು ಬಂದು ಟ್ಯೂಷನಿಂದ.
ಸರಿ ಅಂದ್ಬಿಟ್ಟು ಅಲ್ಲಿಂದ ಮನೆಗೆ ಬಂದ್ವಿ. ನನ್ನ ಮಗಳು ಟ್ಯೂಷನಿಂದ ಬಂದಳು. ಬಂದು ನಾನು ಪನ್ನೀರ್ ತೊಗೊಬಂದಿದ್ದೆ, ಹಾಲಲ್ಲೇ ಇಟ್ಟಿದ್ದೆ, ಮರ್ತ್ಕೊಬಿಟ್ಟಿದ್ದೆ ಫ್ರಿಜ್ಗಿಡೋದು. ಸೊ ಅವಳು ನೋಡ್ಬಿಟ್ಟು ಇವಾಗಲೇ ಮಾಡಿಕೊಡಿ ಮಮ್ಮಿ, ಇವಾಗಲೇ ಮಾಡಿಕೊಡಿ ಮಮ್ಮಿ ಅಂತ ಕೇಳ್ತಿದ್ಲು.
ಇವಾಗಲ್ಲ, ನಾಳೆ
ಯಾಕೆಂದರೆ ಅವಳಿಗೆ ಪನ್ನೀರ್ ಅಂದರೆ ಇಷ್ಟ.
ಬೆಳಗ್ಗೆಗೆ. ಸೊ ರೈಸ್ ಆಯ್ತು ಇಟ್ಟಿದ್ದೀನಿ, ರೈಸ್ ಆಯಿತು, ಇನ್ನೊಂದು ವಿಷಲ್ ಬಂದರೆ ಮುಗೀತು. ಸೊ ಇಲ್ಲಿ ಒಂದು ಬಾಂಡಿ ತೊಗೊಂಡಿದ್ದೀನಿ. ಸೊ ಈ ಬಾಂಡಿಗೆ 1-2 ಸ್ಪೂನ್ಸು ಜೀರಿಗೆ ಹಾಕೋತಾ ಇದ್ದೀನಿ, ಮತ್ತು 1-2 ಸ್ಪೂನ್ಸು ಬೆಳ್ಳುಳ್ಳಿ. ಸಾರಿ, ಕಾಯಿನ್ ಬಿದ್ದೋಯ್ತು. ಅದು ಏನಕ್ಕೆ ಅಂದರೆ ಚಿಕ್ಕ ವಯಸ್ಸಲ್ಲೆಲ್ಲ ನಾವು ನೋಡಿದ್ವಿ, ನಮ್ಮಮ್ಮನೂ ಹಾಗೇನೆ ಇದು ಮಸಾಲೆ ಬಾಕ್ಸ್ ಬರ್ತಿತ್ತಲ್ಲ, ಅದ್ರೊಳಗೆ ಯಾವಾಗಲೂ ಚೇಂಜ್ ಹಾಕಿಟ್ಟಿರೋರು. ನಾವೇನಾದರೂ ತಿನ್ನಕ್ಕೆ, ತಿಂಡಿ ತಿನ್ನಕ್ಕೆ ಬೇಕು ಅಂತ ಕೇಳಿದಾಗ ಮಸಾಲೆ ಡಬ್ಬದಿಂದ ತೆಗ್ದು ಕೊಡ್ತಾಯಿದ್ರು. ಸೊ ನಾನು ಮಸಾಲೆ ಡಬ್ಬದಲ್ಲಿ ಇಟ್ಟಿದ್ದೀನಿ ಕಾಯಿನ್ಗಳು ನೋಡಿ. ಸೊ ಈ ಥರ ಮಸಾಲೆ ಡಬ್ಬಿಲಿ ದುಡ್ಡು ಇಡೋದ್ರಿಂದ ಮನೇಲಿ ದುಡ್ಡಿರುತ್ತೆ ಅನ್ನೋದು ಒಂದು ನಂಬಿಕೆ. ಸೊ ನಮ್ಮಮ್ಮನೂ ಹಾಗೆ ಇಡ್ತಾಯಿದ್ರು, ಸೊ ನಾನು ಹಾಗೆ ಇಡ್ತೀನಿ. ಚೇಂಜ್ ಇದ್ದಾಗ ಇದ್ರೊಳಗೆ ಹಾಕಿರ್ತೀನಿ. ಅದರಿಂದ ಏನು ತೆಗ್ದಿಲ್ಲ ನಾನು, ಯಾವಾಗಲೂ ಅದರಲ್ಲಿ ಚೇಂಜ್ ಹಾಗೆ ಇರುತ್ತೆ. ಸೊ ಇದು ನೀಟಾಗಿ ಫ್ರೈ ಆಗಬೇಕು. ಇದು ಫ್ರೈ ಆದಮೇಲೆ ಇದನ್ನು ಪೌಡ್ರ್ ಮಾಡ್ಕೋಬೇಕಾಗತ್ತೆ. 4 ಕರ್ಬೇವಿನ ಎಲೆ ಹಾಕೋತೀನಿ, ಅದನ್ನು ಸ್ವಲ್ಪ ಫ್ರೈ ಆಗಲಿ. ಸೊ ಇದಕ್ಕೇನೆ ಒಂದು 4 ಎಸಳು ಬೆಳ್ಳುಳ್ಳಿ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲ ಫ್ರೈ ಆದಮೇಲೆ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಜಜ್ಕೊಂಡ್ರೂ ಆಗುತ್ತೆ ಅಥವಾ ಮಿಕ್ಸಿಗಾದರೂ ಹಾಕೋಬೋದು. ಸೊ ಇಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಸೊ ಪಾತ್ರೆ ಕಾಯ್ದ್ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಸಾಕು, 1 ಸ್ಪೂನ್ ಸಾಕು ಎಣ್ಣೆ. ಸೊ ಇದಕ್ಕೆ ಒಗ್ಗರಣೆಗೆ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ, ನೆಕ್ಸ್ಟ್ ಅದಕ್ಕೆ ಬೆಳ್ಳುಳ್ಳಿ ಮತ್ತು ಒಂದು ಮೆಣಸಿನ್ಕಾಯಿ ಇಷ್ಟು ಹಾಕ್ಕೊಂಡು ಇದು ಫ್ರೈ ಆಗಲಿ. ಸೊ ಅದು ಫ್ರೈ ಆದಮೇಲೆ ಕರ್ಬೇವಿನ ಸೊಪ್ಪು, ಇದು ಸ್ವಲ್ಪ ಫ್ರೈ ಆಗಲಿ. ಸೊ ನಾನಿಲ್ಲಿ 3 ಟೊಮೊಟೊನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಹಾಕೋಬೇಕು ಇವಾಗ. ಸೊ ಇದು ಫ್ರೈ ಆಯಿತು. ಸೊ ಇದಕ್ಕೆ ನಾವು ಆಲ್ರೆಡಿ ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ, ಮೆಣಸು ಜೀರಿಗೆ ಪೌಡ್ರು, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪಿನ ಪೌಡರು, ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಒಂದು ಮಿಕ್ಸ್ ಅಷ್ಟೇ.
ಸೊ ಇವಾಗ ಇದಕ್ಕೆ ಟೊಮೊಟೊ ಪೇಸ್ಟ್ ಹಾಕೊಳ್ಳೋಣ. ಇದೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು ಸಣ್ಣ ಕುದಿ ಬರಲಿ, ಅದು ಒಂದೆರಡು ಕುದಿ ಅಲ್ಲಿ ತನಕ ಇದು ಬೇಯಲಿ. ಸೊ ಇದು ಸ್ವಲ್ಪ ಕುದೀತಿದೆ ನೋಡಿ, ಸ್ವಲ್ಪ ಅರಿಶಿನ ಪೌಡರ್ ಹಾಕೊಳ್ಳೋಣ. ಸೊ ಇದಕ್ಕೆ ಇವಾಗ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕೊಳ್ಳೋಣ. ಇದನ್ನು ಗಟ್ಟಿ ತೆಳು ಹೇಗೆ ಬೇಕಾದರೂ ಮಾಡ್ಕೋಬೋದು. ಇದು ಚೆನ್ನಾಗಿ ಕುದಿ ಬರಲಿ. ಸೊ ಇದು ಕುದೀತಿದೆ ಅಲ್ವಾ, ಇದಕ್ಕೆ ಇವಾಗ ಎಷ್ಟು ರುಚಿಗೆ ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಒಂದೆರಡು ಕುದಿ ಕುದಿಸಿದ್ರೆ ನಮ್ಮ ರಸಂ ರೆಡಿ. ತುಂಬಾ ಚೆನ್ನಾಗಿರುತ್ತೆ ಅನ್ನಕ್ಕೆ. ಸೊ ನಾನು ರಸಂ ಜೊತೆಗೆ ಮೊಟ್ಟೆ ಮತ್ತು ನುಗ್ಗೆ ಸೊಪ್ಪು ಹಾಕ್ಬಿಟ್ಟು ಪಲ್ಯ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ ನೋಡಿ. ಮನೇಲಿ ನುಗ್ಗೆ ಸೊಪ್ಪು ಇತ್ತಂತ ಈಗ ರಸಂ ಮಾಡಿದ್ನಲ್ಲ, ಸೊ ಸೈಡ್ಸ್ಗಾಗತ್ತೆ ಅಂತ ಪಲ್ಯ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಬೇಕಾಗುತ್ತೆ, ಹಸಿರು ಮೆಣಸಿನ್ಕಾಯಿ ಒಂದು ಸಾಕು, ಸ್ವಲ್ಪ ಕಾಯಿ ತುರಿ, ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋದು ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು 3 ಮೊಟ್ಟೆ ತೊಗೊಂಡಿದ್ದೀನಿ. ಸೊ ಬನ್ನಿ ಪಲ್ಯ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸೊ ಇಲ್ಲಿ ಬಾಂಡಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾಯಿಲಿ, ಎಣ್ಣೆ ಕಾಯ್ದ ಮೇಲೆ ಸೊ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಚಿಟಪಟ ಅಂದಮೇಲೆ ಹಸಿಮೆಣ್ಸಿಕಾಯಿ ನಾನು ಜಾಸ್ತಿ ಹಾಕಲ್ಲ, ಯಾಕೆಂದರೆ ನಮ್ಮ ಪಾಪು ತಿನ್ನಲ್ಲ ಖಾರ ಅಂದ್ಬಿಟ್ಟು. ಸೊ ಅದಕ್ಕೆ ಖಾರ ಆದಷ್ಟು ನಾನು ಕಡಿಮೆ ಮಾಡಿನೇ ಮಾಡ್ತೀನಿ, ಆದರೆ ರುಚಿಯಾಗಿರಬೇಕು ಆ ಥರ ಮಾಡ್ತೀನಿ. ಸೊ ಅದಾದಮೇಲೆ ಕರ್ಬೇವಿನ ಸೊಪ್ಪು ಸಿಡಿಯುತ್ತೆ ನೋಡಿ, ನೋಡ್ಕೊಂಡು ಹಾಕಿ. ಸೊ ಇದಾದಮೇಲೆ ಇದಕ್ಕೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕೊಳ್ಳೋಣ. ಸೊ ಇದನ್ನು ಫ್ರೈ ಮಾಡ್ಕೋಬೇಕು. ಮಾಮೂಲಿ ಗೊತ್ತಲ್ಲ, ಸ್ವಲ್ಪ ರುಚಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಸೊ ಇದು ಫ್ರೈ ಆಗಿದೆ ಈಗ ಈರುಳ್ಳಿ. ಇದಕ್ಕೆ ನುಗ್ಗೆ ಸೊಪ್ಪು ಹಾಕೊಳ್ಳೋಣ.
ನುಗ್ಗೆ ಸೊಪ್ಪು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಫ್ರೈ ಆಗ್ತಿದೆ. ಆಲ್ರೆಡಿ ಈರುಳ್ಳಿಗೆ ಉಪ್ಪು ಹಾಕೊಂಡಿರೋದ್ರಿಂದ ಸೊ ಇದು ನುಗ್ಗೆ ಸೊಪ್ಪಿಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಒಂದು ಸ್ವಲ್ಪ ಮಾತ್ರ ಉಪ್ಪು ಹಾಕೋತೀನಿ. ಎಷ್ಟು ಬೇಕು ಅಷ್ಟು ಮಾತ್ರ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದು ನೀಟಾಗಿ ಫ್ರೈ ಆಗಬೇಕು. ಇದಕ್ಕೆ ನೀರೇನು ಹಾಕಲ್ಲ ನಾನು. ಸೊ ಅದರಲ್ಲಿರೋ ನೀರಿನ ಅಂಶದಿಂದಲೇ ಅದು ನೀಟಾಗಿ ಫ್ರೈ ಆಗುತ್ತೆ. ಸೊ ಇದು ನೀಟಾಗಿ ಫ್ರೈ ಆಗಲಿ. ಯಾವಾಗಲೂ ಅಷ್ಟೇ ನುಗ್ಗೆ ಸೊಪ್ಪಿಗೆ ಲಿಡ್ ಕ್ಲೋಸ್ ಮಾಡಿ ಬೇಯಿಸಬಾರ್ದು, ಕೈ ಕೈ ಬಂದ್ಬಿಡುತ್ತೆ. ಸೊ ಅದು ಹಾಗೇನೆ ಬೇಯಬೇಕು. ಅದು ಚೆನ್ನಾಗಿ ಬೇಯಲಿ. ಅದಾದಮೇಲೆ ನಾನು ಅಡುಗೆ ಮಾಡ್ಕೋತಾ ಮಾಡ್ಕೋತಾ ಪಾತ್ರೆನೂ ಎಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಅಡುಗೆ ಆಗೋಷ್ಟರಲ್ಲಿ ಅಡುಗೆ ಮನೆಯೇ ಕ್ಲೀನ್ ಆಗಿಬಿಟ್ಟಿರುತ್ತೆ. ಆ ಥರ ಮಾಡ್ಕೋತೀನಿ ನಾನು. ಸೊ ಬೇಗ ಆಗತ್ತೆ ಅಂತ. ಸೊ ನುಗ್ಗೆ ಸೊಪ್ಪು ನೀಟಾಗಿ ಬೆಂದಿದೆ. ಸೊ ಇವಾಗ ಇದಕ್ಕೆ ಮೊಟ್ಟೆ ಹಾಕೊಳ್ಳೋಣ. ಸೊ ಮೊಟ್ಟೆಗೆ ನಾನು 1 ಸ್ಪೂನು ಮೆಣಸಿನ ಪುಡಿ ಹಾಕೋತಾ ಇದ್ದೀನಿ, ಚೆಲ್ಲೋಯ್ತು. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದನ್ನು ಫ್ಲೇಮ್ ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ಫುಲ್ ಮೊಟ್ಟೆ ಎಲ್ಲ ಬಾಯ್ಲ್ ಆಗಬೇಕು. ಸೊ ಇದು ಫ್ಲೇಮ್ ಜಾಸ್ತಿ ಮಾಡಿ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ಸೊ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಕಾಯಿ ತುರಿ ಹಾಕೊಳ್ಳೋಣ. ಮತ್ತು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಮೊಟ್ಟೆ ನುಗ್ಗೆ ಸೊಪ್ಪಿನ ಪಲ್ಯ ರೆಡಿ. ನುಗ್ಗೆ ಸೊಪ್ಪು ದೇಹಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ತುಂಬಾ ಆರೋಗ್ಯಕ್ಕೆ ಬೇಕಾದಂತಹ ಅಂಶಗಳು ತುಂಬಾ ಇದೆ. ಸೊ ನೀವು ಒಂದ್ಸಲ ಈ ಪಲ್ಯನ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ. ತುಂಬಾ ಸಿಂಪಲ್ ಆಗಿರೋ ಪಲ್ಯ ಇದು, ತುಂಬಾ ಸುಲಭವಾಗಿ ಮಾಡ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ. ಸೊ ಅಡುಗೆ ಎಲ್ಲ ಆಯಿತು. ಅಡುಗೆ ಮನೆಯೂ ಎಲ್ಲ ಕ್ಲೀನ್ ಮಾಡಾಯಿತು, ಸಿಂಕು ಎಲ್ಲ ಕ್ಲೀನ್ ಆಯಿತು. ಸೊ ಇವಾಗ ಊಟ ಮಾಡಬೇಕು. ನಮ್ಮ ಪಾಪುಗೆ ಊಟ ಕೊಡಬೇಕು. ಇವಾಗ ನಾನು ಊಟ ಮಾಡಬೇಕು. ಊಟ ಎಲ್ಲ ಆದಮೇಲೆ ಮನೆ ಒರೆಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಊಟ ಇಷ್ಟೇ: ಅನ್ನ, ರಸಂ, ನುಗ್ಗೆ ಸೊಪ್ಪಿನ ಪಲ್ಯ. ಸೊ ಇದಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ರಸಂ ಮತ್ತು ಸೊಪ್ಪಿನ ಪಲ್ಯನ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸೊ ಇವಾಗ ಊಟ ಮಾಡೋಣ ಬನ್ನಿ. ಸೊ ಬನ್ನಿ ನೀವು ಊಟ ಮಾಡಿ.
ಸೊ ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ತಿರ್ಗಾ ಮನೆ ಕಸ ಎಲ್ಲ ಗುಡಿಸಿ, ಮನೆ ಎಲ್ಲ ಒರೆಸಿ, ಎಲ್ಲ ಕೆಲಸನೂ ಆಯಿತು. 10:30 ಆಯಿತು ಟೈಮಿಂಗ್ಸ್ ಇವಾಗ. ಸೊ ಇವಾಗ ಮಲ್ಕೋಬೇಕು. ನಮ್ಮ ಪಾಪದು ಊಟ ಆಯಿತು, ನಮ್ಮ ಹಸ್ಬೆಂಡ್ದು ಊಟ ಆಯಿತು, ಅವ್ರು ಆಲ್ರೆಡಿ ಮಲಗಿದ್ದಾರೆ. ಸೊ ನಾನು ಈಗೆಲ್ಲ ಕೆಲಸನೂ ಮುಗಿಸ್ದೆ. ಕೆಲಸ ಮುಗಿಸೋಷ್ಟರಲ್ಲಿ ಇಷ್ಟೊತ್ತಾಯಿತು. ಸೊ ನಾಳೆ ಥರ್ಸ್ಡೇ ಅಲ್ವಾ, ಸೊ ದೇವಸ್ಥಾನಕ್ಕೆ ಹೋಗಬೇಕು ನಾನು. ಅದಕ್ಕೆ ಇವಾಗಲೇ ಮನೆ ಒರೆಸ್ಬಿಟ್ಟೆ. ದೇವಸ್ಥಾನಕ್ಕೆ ಹೋಗೋಕ್ಕೆ ಸರಿ ಹೋಗುತ್ತೆ ಅಂತ ಈಗಲೇ ಎಲ್ಲ ಮುಗಿಸ್ದೆ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ನಿಮಗೇನೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ನೀವೇ ಫಸ್ಟ್ ನನ್ನ ವೀಡಿಯೋಸ್ನ ನೋಡ್ಬೋದು. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ. ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಶೇರ್ ಮಾಡಿ. ನಿಮಗೇನಾದರೂ ನನ್ನ ಜೊತೆ ಮಾತಾಡಬೇಕು ಅನಿಸಿದ್ರೆ ಕಮೆಂಟ್ಸ್ ಮಾಡಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಗುಡ್ ನೈಟ್, ಎಲ್ರಿಗೂ ಬಾಯ್.